ನೆರದ ಕುಂತೀರಿ ಸುತ್ತಮುತ್ತ ಜನ, ಎಲ್ಲರಿಗೆ ಮಾಡುತ್ತೀನಿ ವಂದನ. ಹೊಸ ಬಟ್ಟಿ ಉಟ್ಟು ತೊಟ್ಟು ಡಾಗಿನ, ಖುಷಿ ಆಯ್ತು ನೋಡಿ ನಿಮ್ಮನ್ನ, ಖುಷಿ ಆಯ್ತು ನೋಡಿ ನಿಮ್ಮನ್ನ. ಎಲ್ಲಾರು ಕೂಡಾರಿ ಸುಮ್ಮನ, ಆಡತೀನಿ ಶರಣರ ಬಯ್ಯಾನ, ಹಾಡತೀನಿ ಶರಣರ ಬಯ್ಯಾನ.
ಅಬ್ಬೋ ಸಾಲಿ ಸತ್ಯವಂತ ಶರಣ, ಎಣತಿ ಹೆಸರು ಫಾತಿಮ ಜೈನ. ಅವರ ಹೊಟ್ಟಿಲಿ ಹುಟ್ಟ್ಯಾನ ಶರಣ, ಕಲಿಯುಗದಲ್ಲಿ ಶಲಿ ಅನುಶಾನ, ಕಲಿಯುಗದಲ್ಲಿ ಶಲಿ ಅನುಶಾನ. ಶಿವನಲಿಂದ ವರ ಪಡುದಾನ, ಅಂದಿದೆ ಆಗತಿತು ತಕ್ಷಣ, ಅಂದಿದೆ ಆಗತಿತು ತಕ್ಷಣ.
ಆ ಮೈಬೂಬ್ ಸುಬಾನಿ ಹೆಸರಾತಾನ, ಇಂದಿಗೆ ಹುಟ್ಟಿಲ್ಲ ಅಂತ ಶರಣ. ಚಿಗುರು ಮೀಸಿಯಾಗಿದ್ದಿಲ್ಲ ಲಗಣ, ಅಡಿವ್ಯಾಗ ಹೋಗಿ ಆಟ ಹಾಡುತ್ತಾನ, ಅಡಿವ್ಯಾಗ ಹೋಗಿ ಆಟ ಹಾಡುತ್ತಾನ. ಗೆಳೆಯರಿಗೆ ಕರ್ಕೊಂಡು ಹೋಗಿತಾನ, ಅಡಿವ್ಯಾಗ ಕುಂತು ಜಪ ಮಾಡುತ್ತಾನ, ಅಡಿವ್ಯಾಗ ಕುಂತು ಜಪ ಮಾಡುತ್ತಾನ.
ಗೆಳೆಯರಿಗೆ ದಿನ ಸತ್ತು ಹೊಡಿತ್ಯಾನ, ಮತ್ತ ಜೀವ ತುಂಬಿ ಅಬುಸ್ತಾನ. ಸಾಯಿರಿ ಅಂದತ ತಕ್ಷಣ, ಸತ್ತು ಬೀಳತಿರು ಆಗಿಯಣ, ಸತ್ತು ಬೀಳತಿರು ಆಗಿಯಣ. ಎಳರಿ ಅಂದತ ತಕ್ಷಣ, ಮತ ಎದ್ದು ನಿಲ್ಲತಿವು ಎಲ್ಲಾಯಣ, ಮತ ಎದ್ದು ನಿಲ್ಲತಿವು ಎಲ್ಲಾಯಣ.
ಆ ಇದೇ ಆಟ ಹಾಡುತ್ತೀನೋ ದಿನ, ಆಟ ಹಾಡಿ ಮನೆಗೆ ಬರುತ್ತಾನ. ಎಲ್ಲ ಹುಡುಗರು ಕೂಡಿ ಒಂದಿನ ಊರಾಗ ಕುಂತು ಮಾತಾಡೋಣ, ಊರಾಗ ಕುಂತು ಮಾತಾಡೋಣ. ಅಬ್ಬು ಸಾಲಿ ಹೊಂಟಿದ್ದ ಅದೇ ಕ್ಷಣ, ಕಿವಿಯಾಗ ಬಿತ್ತು ಹಾಡ ಮಾತನ್ನ, ಕಿವಿಯಾಗ ಬಿತ್ತು ಆಡ ಮಾತನ್ನ.
ಸಿಟ್ಟು ಬಂತು ಮಾತು ಕೇಳೋಣ, ಕರರರ ಅಲ್ಲೋ ತಿಂತಾನ. ತೊಗಲಿನ ಬಾರ್ಕಲು ಹಿಡಿದಾನ, ಮಗನಿಗೆ ಒಡಿಲಕ ಒಂಟಾನ, ಮಗನಿಗೆ ಒಡಿಲಕ ಒಂಟಾನ. ಬೈಕೋತ ಬಂದ ಒಂದೇ ಸೌನ, ಮೈಬೂಬನ ಕಿವ್ಯಾಗ ಬಿತ್ತು ಮಾತನ್ನ, ಮೈಬೂಬನ ಕಿವ್ಯಾಗ ಬಿತ್ತು ಮಾತನ್ನ.
ಆ ಒಡಿಲಾಕ ನಮ್ಮ ತಂದಿ ಒಂಟಾನ, ಗೆಳೆಯರಿಗೆ ಹಿಂಗ ಹೇಳ್ತಾನ. ಓಡಿ ಹೋಗ್ರೋ ಇಲ್ಲ ದಂಗ ಕುನ, ಕೈಯಾಗ ಸಿಗುಬ್ಯಾಡ್ರಿ ಒಬ್ಬವನ, ಕೈಯಾಗ ಸಿಗುಬ್ಯಾಡ್ರಿ ಒಬ್ಬವನ. ಸಿಕ್ಕಾರ ನಮ್ಮ ತಂದಿ ಒಡಿತಾನ, ಹಿಂಗಂದು ಜಿಗದ ಮೈಬೂಬ ಶರಣ, ಹಿಂಗಂದು ಜಿಗದ ಮೈಬೂಬ ಶರಣ.
ಎಲ್ಲಾರು ಓಡಿದಾರು ಅಂದಕ್ಷಣ ಹೋಗಿ ಸಿರ್ಯದ ಹಡ್ವಿ ಹಾರ್ಯಾಣ. ಗಿಡಕ ಮೈಬೂಬ ಹಿಂಗ ಅಂತಾನ, ನೀವಾನ ಹೊಟ್ಟೆಗೈ ಕೋರಿ ನನ್ನ, ನೀವಾನ ಹೊಟ್ಟೆಗೈ ಕೋರಿ ನನ್ನ. ನಮ್ಮ ತಂದಿ ಹೊಡಿಲ್ಯಾಕ ಒಂಟಾನ, ಗಿಡಗಳಿಗೆ ನಿಂತು ಮಾತಾಡ್ತಾನ, ಗಿಡಗಳಿಗೆ ನಿಂತು ಮಾತಾಡ್ತಾನ.
ಆ ಕೇಳಿದ ಕೂಡಲೇ ಗಿಡ ಮಾತನ್ನ ಗಿಡ ಹೇಳ್ತಾವ ಕೇಳಪ್ಪ ನೀನ. ನಿಮ್ಮ ತಂದಿ ಸಿಟ್ಟು ಬಾಳ ಹೆಚ್ಚಿನ, ನೆದರ ಎತಿ ನೋಡಿದರೆ ನಮ್ಮನ, ನೆದರ ಎತಿ ನೋಡಿದರೆ ನಮ್ಮನ. ಸುಟ್ಟು ಕೇಸಿ ಬೂದಿ ಮಾಡುತ್ತಾನ, ಭಸ್ಮ ಆಗಿ ಹೋಗತೀವಿ ತಕ್ಷಣ, ಭಸ್ಮ ಆಗಿ ಹೋಗತೀವಿ ತಕ್ಷಣ.
ಇಷ್ಟು ಕೇಳಿ ಮಗು ಓಡ್ತಾನ, ಹಿಂದೆ ತಂದಿ ಬೆನ್ನು ಅತ್ಯಾನ. ಸಿಗಲಿಲ್ಲ ಕೈದಾಗ ಸ್ವಲ್ಪನ, ಮಾತಾಡಕೋತ ಹಂಗೆ ಓಡ್ತಾನ, ಮಾತಾಡಕೋತ ಹಂಗೆ ಓಡ್ತಾನ. ಯಾರು ಹೇಳಿದ ಸುಳ್ಳ ಮಾತನ್ನ ಕೇಳಿ ನನಗ ಒಡಿಲಕ ಒಂಟಿದೇನ, ಕೇಳಿ ನನಗ ಒಡಿಲಕ ಒಂಟಿದೇನ.
ಆ ಮೈಬೂಬನ ಮಾತು ಕೇಳೋಣ, ಮತ್ತ ಸಿಟ್ಟು ಬಂತು ಹೆಚ್ಚಿನ. ಹೇಳಿದ ತಗೊಂಡು ಮಾಡತೀಯೇನ, ಮೊದಲ ಕೈಯಾಗ ಸಿಗಬೇಕೋ ನೀನ, ಮೊದಲ ಕೈಯಾಗ ಸಿಗಬೇಕೋ ನೀನ. ತಂದಿ ಮಾತು ಕಿವ್ಯಾಗ ಬೀಳೋಣ, ಓಡಿ ಸ್ಮಶಾನದೊಳಗ ಹೋಗಿ ಒಕ್ಕಾನ, ಓಡಿ ಸ್ಮಶಾನದೊಳಗ ಹೋಗಿ ಒಕ್ಕಾನ.
ಸ್ಮಶಾನದಾಗ ಮಹಬೂಬ ಶರಣ ಸತ್ತ ಎಣಗಳಿಗೆ ಕೂಗಿ ಅಂತಾನ. ನಮ್ಮ ತಂದಿ ಒಡಿಲಾಕ ಒಂಟಾನ, ಸತ್ತ ಎಣಗಳಿಗೆ ಹೇಳಂದಾನ, ಸತ್ತ ಎಣಗಳಿಗೆ ಹೇಳಂದಾನ. ನನ್ನ ರೂಪ ಕಾಣಬೇಕು ತಂದಿನ, ಎದ್ದು ಬಂದಾವ ಎಣಗಳು ತಕ್ಷಣ, ಎದ್ದು ಬಂದಾವ ಎಣಗಳು ತಕ್ಷಣ.
ಆ ನಿಂತಾರೋ ಎದ್ದು ಲೈನಿಗೆ ಲೈನ, ತಂದೆ ಸ್ಮಶಾನದೊಳಗ ಹೊಕ್ಕಾನ. ಮೈಬೂಬನ ರೂಪ ತಾಳಿ ಎಲ್ಲ ಎಣ, ಅವನಂಗೆ ಕಾಣುತ್ತೀವೋ ಸಿಗಲಿಲ್ಲ ಕೂನ, ಅವನಂಗೆ ಕಾಣುತ್ತೀವೋ ಸಿಗಲಿಲ್ಲ ಕೂನ. ಸಾಲಲಿಲ್ಲ ನೋಡುದಕ್ಕ ಎರಡು ಕಣ್ಣ, ಅಬುಸಾಲಿ ನೋಡಿ ಹದ ಪರೇಶಾನ, ಅಬುಸಾಲಿ ನೋಡಿ ಹದ ಪರೇಶಾನ.
ನೂರಾರು ಎಣ ಒಂದೇ ನಮೂನ ಆಚಾರಾಗಿ ಬಿಡತಾನ ಕಣ್ಣ. ಸಿಟ್ಟು ಇಳಿತ ನೋಡಿ ಸಂಪೂರ್ಣ, ಕೈಯಾನ ಬಾರ್ಕಲ ಬಿಟ್ಟಾನ, ಕೈಯಾನ ಬಾರ್ಕಲ ಬಿಟ್ಟಾನ. ಇಟ್ಟು ಮಂದ್ಯಾಗ ಯಾರ ನನ್ನ ಮಗನ, ಯಾರಿಗಂತ ಒಡಿಯಲಿ ಹಿಡದು ಕೂನ, ಯಾರಿಗಂತ ಒಡಿಯಲಿ ಹಿಡದು ಕೂನ.
ಆ ಮಗನಿಗೆ ಅಂತನ ಅಬ್ಬು ಸಾಲಿ ಶರಣ, ಒಡೆದಿಲ್ಲ ಐದು ಬೆಳ್ಳು ಹಚ್ಚಿ ನಿನ್ನ.
ಎಲ್ಲಿದೆ ಮೈಬೂಬು ನನ್ನ ಮುದ್ದು ಮಗನ, ಇಷ್ಟು ಮಂದ್ಯಾಗ ನಿನಗ ಹಿಡದಿಲ್ಲ ಕೂನ, ಇಷ್ಟು ಮಂದ್ಯಾಗ ನಿನಗ ಹಿಡದಿಲ್ಲ ಕೂನ. ಕರೆ ಮೈಬೂಬು ಎಲ್ಲಿ ಇದ್ದಿ ನೀನ, ಬಾರಪ್ಪ ಹೊರಗ ಎದುರಿಗೆ ನನ್ನ, ಬಾರಪ್ಪ ಹೊರಗ ಎದುರಿಗೆ ನನ್ನ.
ಆ ತಂದೆ ಒಳ್ಳದು ಕೇಳಿ ಮಾತನ್ನ ಹೊರಗ ಬಂದ ಮಹಬೂಬ ಶರಣ. ತಂದೆ ಕಾಲಿಗೆ ಬಿದ್ದ ತಕ್ಷಣ ಮಗನಿಗೆ ಆಶೀರ್ವಾದ ಮಾಡ್ಯಾನ, ಮಗನಿಗೆ ಆಶೀರ್ವಾದ ಮಾಡ್ಯಾನ. ಅಬ್ಬು ಸಾಲಿ ಹೇಳಂದ ತನ್ನ ಮಗನ, ಇಂಥ ಕೆಲಸ ಮಾಡಬೇಡ ಮುಂದ ನೀನ, ಇಂಥ ಕೆಲಸ ಮಾಡಬೇಡ ಮುಂದ ನೀನ.
ಆ ನಾಳಿಗೆ ಕೇಳಿದರ ಭಗವಾನ ಕೈಲಾಸದೊಳಗ ಹೇಳುತ್ತಿದೀಯೇನ, ತಂದಿ ಮಗ ಕಲ್ತು ನಡಿಯೋಣ ಸ್ಮಶಾನದೊಳಗಿಂದ ಎಲ್ಲ ಎಣ, ಸ್ಮಶಾನದೊಳಗಿಂದು ಎಲ್ಲ ಎಣ. ನಡ್ಕೋತ ನಡೆದವ ಸುಮ್ಮನ, ಅವರ ಬೆನ್ನ ಹಿಂದ ಲೈನಿಗೆ ಲೈನ, ಅವರ ಬೆನ್ನ ಹಿಂದ ಲೈನಿಗೆ ಲೈನ.
ಮೈಬೂಬ ಇಂದ ಕಾತಿರುಗ್ಯಾನ ಎಲ್ಲ ಎಣಗಳಿಗೆ ಅಂತಾನ. ಇಂದಕ ಹೋಗ್ರಿ ಎಲ್ಲರಂದಾನ, ತಮ್ಮ ತಮ್ಮ ಕುಣ್ಯಾಗ ಕ್ರಿಟಿ ಕಾಣ, ತಮ್ಮ ತಮ್ಮ ಕುಣ್ಯಾಗ ಕ್ರಿಟಿ ಕಾಣ. ಅದರಾಗ ಅಂತದ ಒಂದು ಬೆರಕಿಯಣ, ಧನ್ಯ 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 ಮೈಬೂಬ ಶರಣ, ಧನ್ಯ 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 ಮೈಬೂಬ ಶರಣ.
ಆ ಸತ್ತವರಿಗೆ ಜೀವ ಪಡಿಸಿದಿ ನೀನ, ಇಲ್ಲೇ ಬಿಡಪ್ಪ ಹಾದಿಗಿ ನಮೂನ. ಅದ್ರಾಗ ಅಂತದ ಮತ್ತ ಒಂದು ಎಣ, ಶರಣು ಶರಣು ಮೈಬೂಬ ಶರಣ, ಶರಣು ಶರಣು ಮೈಬೂಬ ಶರಣ. ತಾಸೆ ಅಪ್ಪಣೆ ಕೊಟ್ರ ನನ್ನನ್ನ ಮನಿಗೋಗಿ ಬರತೀನಿ ತಕ್ಷಣ, ಮನಿಗೋಗಿ ಬರತೀನಿ ತಕ್ಷಣ.
ಗಂಟು ಎತ್ತಿನ ಕೊಟ್ಟೆಗ್ಯಾಗ ನಾನ ಇಟ್ಟಿದ್ದು ಗೊತ್ತಿಲ್ಲ ಸುದ್ದಿ ಸ್ವಲ್ಪನ. ಎಂಡರು ಮಕ್ಕಳಿ ಹೇಳಿಲ್ಲ ಏನ, ಬಂತೋ ಮರಣ ಸತ್ತಿನಿ ನಾನ, ಬಂತೋ ಮರಣ ಸತ್ತಿನಿ ನಾನ. ಹೋಗಿ ಹೇಳತೀನಿ ತಕ್ಷಣ, ಮತ್ತೆ ಬಂದು ಇಲ್ಲೇ ಇರುತ್ತೀನಿ ನಾನ, ಮತ್ತೆ ಬಂದು ಇಲ್ಲೇ ಇರುತ್ತೀನಿ ನಾನ.
ಆ ಎಣಕ ನೋಡಿ ಮೈಬೂಬ ಶರಣ ಮಾತು ಕೇಳಿ ಕೆಸಿ ನಗುತ್ತಾನ. ಬಂಗಾರು ಎಂಡರು ಮಕ್ಕಳಿಗೆ ನಾನ ನೀ ಇಟ್ಟು ಬಂದಿದ್ದು ಕೊಡುತ್ತೇನ, ನೀ ಇಟ್ಟು ಬಂದಿದ್ದು ಕೊಡುತ್ತೇನ. ಹಿಂಗ ಹೇಳಿ ಕೆಸಿ ಸಮಾಧಾನ, ಮಾತು ಕೇಳಿ ಹದವೋ ಎಣ ಸುಮ್ಮನ, ಮಾತು ಕೇಳಿ ಹದವೋ ಎಣ ಸುಮ್ಮನ.
ಕಾಲ ಮತ್ತೆ ಮುಂದೆ ಬಾರೋಣ, ಮತ್ತೆ ಹುಟ್ಟತೀರಿ ಒಂದು ದಿನ. ಮೈಬೂಬ ಅಂದ ಕೂಡ್ಲೆ ಮಾತನ್ನ, ಮಾಯವಾಗಿ ಹೋದವು ಎಲ್ಲ ಎಣ, ಮಾಯವಾಗಿ ಹೋದವು ಎಲ್ಲ ಎಣ. ತಂದೆ ಮಗ ಕಲ್ತು ಸಮಾಧಾನ, ಬಂದು ಮುಟ್ಟಿದಾರೋ ತಮ್ಮ ಮನೆಯನ್ನ, ಬಂದು ಮುಟ್ಟಿದಾರೋ ತಮ್ಮ ಮನೆಯನ್ನ.
ಇಂಥ ಪವಾಡ ಮೈಬೂಬ ಚರಣ ಮನದಾಗ ನೆನದರೆ ಪಾವನ. ಮೊಗಲಿ ಊರು ಸುತ್ತವಾಯಿನ ಲಾಲಾ ಸಾಹೇಬ ಹಲ್ಲಿ ಸತ್ಯ ಶರಣ, ಲಾಲಾ ಸಾಹೇಬ ಹಲ್ಲಿ ಸತ್ಯ ಶರಣ. Bhimaraya ಕತಿ ನೋಡಿ ಬರುದಾನ, ಶ್ರೀಶೈಲ ಜೊತೆಗೆ ಪದ ಹಾಡುತ್ತಾನ, ಶ್ರೀಶೈಲ ಜೊತೆಗೆ ಪದ ಹಾಡುತ್ತಾನ.